ಇವತ್ತು ಮುಂಜಾನೆ ರಾಂಪುರ ವಿಲೇಜ್ ಬೂದಿಕೋಟೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಕೊಲೆ ಪ್ರಕರಣ ಬಗ್ಗೆ ಮಾಹಿತಿ ಬಂತು. ಅಲ್ಲಿ ಆರೋಪಿ ಮುನಿರಾಜು, ಸನ್ ಆಫ್ ಲೇಟ್ ಮುನಿವ ಕಟ್ಟಪ್ಪ, 39 ಇಯರ್ಸ್, ಅವರು ಅವರ ಸ್ವಂತ ಅಣ್ಣ ವೆಂಕಟ ಚಲಪತಿ ಅಲಿಯಾಸ್ ಚಲಪತಿ, 50 ವರ್ಷ, ಅವರಿಗೆ ಕೊಲೆ ಮಾಡಿ ನಮ್ಮದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬೂದಿಕೋಟೆ ಕಿರಣ್ ಅವರು ಅಲ್ಲಿಂದ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಆರೋಪಿಗೆ ಅರೆಸ್ಟ್ ಮಾಡಿ, ಈಗ ಮುಂದಿನ ತನಿಖೆಗೆ ಆರೋಪಿಗೆ ಕರ್ಕೊಂಡ್ ಪೊಲೀಸ್ ಸ್ಟೇಷನ್ಗೆ FIR register ಮಾಡಿ ಮುಂದೆ ಕ್ರಮ ತಗೊಳ್ತಾ ಇದ್ದಾರೆ. ಮೋಟಿವ್, ಮೇನ್ ರೀಸನ್ ಅವ್ರದ್ದು ಮುಂಚೆಯಿಂದ ಜಮೀನು ವಿಷಯ ಮೇಲೆ ತಕರಾರಿತ್ತು. ಆ ತಕರಾರು ಕಾರಣದಿಂದ ಇವತ್ತು ಮುಂಜಾನೆ ಇದು ಕೊಲೆ ಮಾಡಿದ್ದಾರೆ. ಮುಂದೆ ಇನ್ನೂ ತನಿಖೆ ನಡ್ತಾ ಇದೆ. ಏನು ನಮಗೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಏನು ಮಾಹಿತಿ ಬರುತ್ತೆ, ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಆರೋಪಿ ಅರೆಸ್ಟ್ ಆಗಿದ್ರೆ ಒಬ್ಬರೇ ಆರೋಪಿ ಇದ್ದಾರೆ, ಮುನಿರಾಜು. ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಈಗ ಅವರು JC ಕಳಿಸ್ತೀವಿ. ಒಬ್ಬರೇ. ಈ ಇಷ್ಟು ತನಿಖೆ ಪ್ರಕಾರ ಕೊಲೆ ಒಬ್ಬರೇ ಮಾಡಿದ್ದಾರೆ, ಕೊಲೆ ಒಬ್ಬರೇ ಮಾಡಿದ್ದಾರೆ. ಅಲ್ಲಿ CCTV ಕೂಡ ಇದೆ. CCTV ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಅದು ಕೂಡ ರಿಕವರ್ ಮಾಡಿ ನಾವು ಸೀಜ್ ಮಾಡ್ತಾ ಇದ್ದೀವಿ. ಇಷ್ಟು ಮಾಹಿತಿ, ಇಷ್ಟು ತನಕ ಏನು ತನಿಖೆ ಆಗಿದ್ದ ಪ್ರಕಾರ ಒಬ್ಬರೇ ಕೊಲೆ ಮಾಡಿದ್ದಾರೆ. ಬೇರೆ ಏನು ಮುಂದೆ ತನಿಖೆ ಬರುತ್ತೆ. ಕಾರಣ ಸಿವಿಲ್ ಡಿಸ್ಪ್ಯೂಟ್. ಅವ್ರದ್ದು ಮಧ್ಯದಲ್ಲಿ ಜಮೀನು ಬಗ್ಗೆ ತಕರಾರಿತ್ತು. ಕೋರ್ಟ್ಸಲ್ಲಿ ಕೂಡ ಅವರು ವಿಚಾರಣೆ ನಡ್ತಾ ಇದೆ. ಅದೇ ಬೇಸಿಸ್ ಮೇಲೆ ಮಾಡಿದ್ದಾರೆ. ಅದು ಮನೆ ಪಕ್ಕದಲ್ಲಿ ಒಂದು ಕುರಿ ಕಟ್ಟಲಿಕ್ಕೆ ಒಂದು ಶೆಡ್ ಇದೆ. ಅಲ್ಲಿ ಅವರು ಮುಂಜಾನೆ ಅವರು ಹೋಗುವಾಗ ಇಬ್ಬರು ಅಕ್ಕಪಕ್ಕದಲ್ಲಿ ಇಬ್ಬರದ್ದು ಶೆಡ್ ಇದೆ. ಅಲ್ಲಿ ಹೋಗುವಾಗ ಅವರು ಆರೋಪಿ ಇವರಿಗೆ ಡಿಸೀಸ್ಡ್ ವೆಂಕಟಚಲಪತಿ ಅವರು ಕೂಡ ಒಬ್ಬರಿದ್ದರು. ಅವ್ರಿಗೆ ನೋಡಿ ಅವರು ಶೆಡ್ ಒಳಗಡೆ ತಗೊಂಡು ಅವರು ಕೊಲೆ ಮಾಡಿದ್ದಾರೆ.
ಸರ್, ಮತ್ತೆ ಥ್ರೆಟ್ನಿಂಗ್ ಅಂತಾರೆ ಅವ್ರ ಫ್ಯಾಮಿಲಿಯವರು, ಮತ್ತೆ ಇಬ್ಬರನ್ನ ಸಾಯಿಸ್ತೀವಿ ಅಂತ
ಹ್ಞೂ ಅದಕ್ಕೆ ನಾವು ಪೊಲೀಸ್ ಬಂದೋಬಸ್ತ್ ಮಾಡಿದ್ದೀವಿ. ನಮ್ಮದು ಪೊಲೀಸ್ ಸಿಬ್ಬಂದಿ ಡಿಪ್ಲಾಯ್ ಮಾಡಿದ್ದೀವಿ. ಅಲ್ಲಿ ಏನು ಥ್ರೆಟ್ ಆಗಲ್ಲ, ಅದು ನೋಡ್ಕೊಡ್ತೀವಿ.